laxmeshwar ತಾಲೂಕಿನ ಬಂಜರು ಭೂಮಿಗೂ ಸಹ ಇವತ್ತ ಈ ಭಾಗದಲ್ಲಿ ಫಸಲ್ ಬಿಮಾ ಬೆಳೆ ವಿಮೆ ಜಾರಿಯಾಗಿದೆ. ನಿಜವಾದ ರೈತರಿಗೆ ಇವತ್ತ ಬೆಳೆ ವಿಮೆ ದಕ್ತಾ ಇಲ್ಲ. ಇಲ್ಲಿಯ ಏಜೆಂಟರ ಹಾವಳಿಯಿಂದ ಬಂದಂಥ ಬೆಳೆ ವಿಮೆ ಹಣದಲ್ಲಿ ಐವತ್ತು ಐವತ್ತರ ಅನುಪಾತದಲ್ಲಿ ಬಂದ ಅರ್ಧ ದುಡ್ಡು ಏಜೆಂಟರಿಗೆ, ಇನ್ನು ಅರ್ಧ ದುಡ್ಡು ರೈತರಿಗೆ ಒಂದು ಮಾತುಕತೆ ಮುಖಾಂತರ ಇವತ್ತ ಬೆಳೆ ವಿಮೆಯಲ್ಲಿ ಬೆಳೆಯನ್ನು ದೃಢೀಕರಣ ಮಾಡಿಕೊಂಡು ಇವತ್ತ ಬೆಳೆ ವಿಮೆಯನ್ನು ಜಾರಿಗೊಳಿಸ್ತಾ ಇದ್ದಾರೆ. ನಿಜವಾದ ರೈತರು ಏನು ಬ್ಯಾಂಕಿಗೆ ಹೋಗಿ ಬೆಳೆ ವಿಮೆ ತುಂಬಿದವ್ರಿಗೆ ಇವತ್ತ ಬೆಳೆ ವಿಮೆ ಜಾರಿ ಆಗ್ತಾ ಇಲ್ಲ. ಏಜೆಂಟ್ರ ಕೈಯಲ್ಲಿ ಕೊಟ್ಟಂಥ ಬೆಳೆ ವಿಮೆಗೆ ಮಾತ್ರ ಇವತ್ತ ಖಾತೆಗೆ ಮಾತ್ರ ಬೆಳೆ ವಿಮೆ ಜಮೆ ಆಗ್ತಾ ಇದೆ. ಜಮೆ ಆದ ದುಡ್ಡಿನಲ್ಲಿ ಅರ್ಧ ದುಡ್ಡು ರೈತರಿಗೆ ಮತ್ತು ಅರ್ಧ ದುಡ್ಡು ಏನು ಫಸಲ್ ಬಿಮಾ ಯೋಜನೆಯ ಏನು ಏಜೆಂಟ್ ಅದಾರಲ್ಲ ಅವ್ರಿಗೆ ಕೊಡ್ತಾ ಇದೆ. ಇದರಲ್ಲಿ ಸಾಮಾನ್ಯವಾಗಿ ಸಂಬಂಧಪಟ್ಟ ಇಲಾಖೆಯ ಕೆಳಹಂತದ ಅಧಿಕಾರಿಗಳು ಸಹ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತೇಳಿ ನಮ್ಮ ಎಲ್ಲ ಜನರು ರೈತರು ಮಾತಾಡ್ಕೊಂತ ಸಂದರ್ಭ ಬಂದು ಒದಗಿದೆ. ಆದ್ದರಿಂದ ಮಾನ್ಯ ತಹಶೀಲ್ದಾರರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಒಂದು ಮನವಿಯನ್ನು ಮಾಡ್ಕೊತೀವಿ. ಇದನ್ನು ಸಂಪೂರ್ಣವಾಗಿ ಲೋಕಾಯುಕ್ತ ತನಿಖೆಗೆ ಒಳಪಡಿಸಿ ತಪ್ಪಿದಂಥ ತಪ್ಪಿತಸ್ಥಂತ ಏನು ಏಜೆಂಟ್ರು ಅದಾರಲ್ಲ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ನಿಜವಾದ ರೈತರಿಗೆ ಏನು ಇದು ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ಜಾರಿ ಆಗಬೇಕು. ಯಾಕಂದರೆ ರೈತರು ಇವತ್ತು ನಾಲ್ಕೈದು ವರ್ಷಗಳಿಂದ ಸುಮಾರು ಕ ಕೂಲಿ ನಾಲಿ ಮಾಡಿ ಅತಿವೃಷ್ಟಿ ಅನಾವೃಷ್ಟಿಯಿಂದ ನಮ್ಮ ಭಾಗದಲ್ಲಿ ಇವತ್ತು ಬೆಳೆ ವಿಮೆ ಬೆಳೆದಂಥ ಬೆಳೆಗಳು ಕೈಗಟಕಿಲ್ಲ. ಬಂದಂಥ ಬೆಳೆಗಳು ಇವತ್ತು ಮಳೆ ಬಾಳಾಗಿ ಹಾಳಾಗ್ಯವ ಮತ್ತು ಬರಗಾಲ ಬಿದ್ದು ರೈತರು ಇವತ್ತು ಭಾರಿ ಸಂಕಷ್ಟದಲ್ಲಿದ್ದಾರೆ. ಹಾಕಿದಂಥ ಬೀಜ ಗೊಬ್ಬರಗಳು ಸಹ ಇವತ್ತು ರೈತರು ಆ ದುಡ್ಡನ್ನು ಸಹ ಮರಳಿ ಪಡೆಯುವಂಥ ಪರಿಸ್ಥಿತಿ ಇಲ್ಲ. ಈ ವರ್ಷ ಸಹ ಏನು ಇದು ಹಿಂಗಾರಿನಲ್ಲಿ ಹಿಂಗಾರಿ ಹಂಗಾಮಿನಲ್ಲಿ ಏನು ಬೆಳೆ ವಿಮೆ ಮಾಡಿಸಿದಾರಲ್ಲ ಅದರಲ್ಲಿ ಸಹ ರೈತರು ಐವತ್ತು ಐವತ್ತರ ಅನುಪಾತದಲ್ಲಿ ಏಜೆಂಟರು ಇವತ್ತು ಮಾತುಕತೆಯನ್ನು ಮಾಡಿಕೊಂಡು ಬೆಳೆ ವಿಮೆ ತುಂಬಿ ಆ ಬೆಳೆ ವಿಮೆಯಲ್ಲಿ ಸಹ ನಿಜವಾದ ರೈತರಿಗೆ ಮೋಸವನ್ನು ಮಾಡ್ತಾ ಇದ್ದಾರೆ. ಈ ಈ ಸಂಪೂರ್ಣವಾಗಿ ಬೆ ಫಸ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಏನು ಇದರಲ್ಲಿ ಯೋಜನೆಯಲ್ಲಿ ಜ ಫಲಾನುಭವಿಗಳನ್ನು ಸಂಪೂರ್ಣವಾಗಿ ಇವತ್ತು ಲೋಕಾಯುಕ್ತ ತನಿಖೆಗೆ ಒಳಪಡಿಸಬೇಕು. ತಪ್ಪಿತಸ್ಥರಿಗೆ ವಿಮಾ ಯೋಜನೆ ಮೇ ವಿಮಾ ವಿಮಾ ಕಂಪ್ನಿ ಮೇಲೆ ಶಿಕ್ಷೆಯನ್ನು ಗುರಿಪಡಿಸ್ಬೇಕಂತೇಳಿ ಮನೆ ತಹಸೀಲ್ದಾರ್ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ಕೊತೀವಿ. ಇದು ನಾವು ತನಿಖೆ ಮಾಡದೆ ಹೋದರೆ, ಯಾಕಂದರೆ ಪಕ್ಕದ ಕೊಪ್ಪಳ ಜಿಲ್ಲೆ, ಇವತ್ತು ಧಾರವಾಡ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಈಗಾಗಲೇ ಲೋಕಾಯುಕ್ತ ತನಿಖೆಯನ್ನು ಮಾಡಿಸಿ ತಪ್ಪಿತಸ್ಥ ವಿಮಾ ಕಂಪ್ನಿಗಳ ಮೇಲೆ ಮತ್ತು ಏಜೆಂಟರ ಮೇಲೆ ಕಾನೂನು ರೀತಿ ಕ್ರಮವಾಗಿದೆ. ಅದೇ ಅದೇ ಥರನ ನಮ್ಮ ಗದಗ ಜಿಲ್ಲೆಯಲ್ಲೂ ಅದು laxmeshwarದಿಂದ ಪ್ರಾರಂಭವಾಗಬೇಕಂತೇಳಿ ನಾವು ಮಾನ್ಯ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ.